ಗಿಲ್ಲಿ ಬಡವನ ಶ್ರೀಮಂತನ
ಮಿಡ್ಲ್ ಕ್ಲಾಸು ನಾನು ಮೇಡಮ್.
ಅಲ್ವಾ?
ಹ್ಞೂ
ಇದು ಏನಕ್ಕೆ ಈ ತರ ತುಂಬಾ ಚರ್ಚೆ ಆಗ್ತಾ ಇದೆ ಹೊರಗೆ ಅಂತ ಅಂದ್ರೆ, ಬಡವನ್ ಮುಖವಾಡ ಹಾಕೊಂಡು ಗೆದ್ಬಿಟ್ರು, ಇಲ್ಲ ಬಡವ ಅಂತ ತೋರಿಸ್ಕೊಂಡು ಗೆದ್ಬಿಟ್ರು, ಆದ್ರೆ ಗಿಲ್ಲಿ ಬಡವ ಅಲ್ಲ, ಈ ತರದೊಂದು ಯಾಕೆ ತುಂಬಾ ಚರ್ಚೆ ಆಗ್ತಾ ಇದೆ ಅಂತ ಹೊರಗೆ?
ಹ್ಞೂ ಹಾಂ ಮೇಡಮ್. ಅದೇ ನಾನು ಮುಂಚೆನೇ ಹೇಳಿದ್ನಲ್ಲ ಮೇಡಮ್, ನಾನು ಬಡವಲ್ಲ ಶ್ರೀಮಂತನೇ.
ಹ್ಮ್ ಹ್ಮ್
ಇಷ್ಟು ಜನರು, ಇಷ್ಟು ಪ್ರೀತಿ, ಇಷ್ಟೆಲ್ಲ ಸಿಕ್ಕೈತೆ ಅಂದ್ರೆ ನಾನು ಶ್ರೀಮಂತನೇ ಅಲ್ವಾ ಮೇಡಮ್? ನಾನು ಬಡವ ಹೆಂಗೈತೀನಿ?
ಹ್ಮ್ ಹೌದು, ಶ್ರೀಮಂತ ಅಂದ್ರೆ ಯಾವ ಲೆವೆಲ್ಗೆ ಅಂದ್ರೆ ನೀವು ಬಹುಶಃ ಈ ಇಂಡಿಯಾದಲ್ಲಿ ಟಾಪ್ 10 ಶ್ರೀಮಂತರು ಇರ್ತಾರಲ್ಲ, ಆ ತರ ಲಿಸ್ಟ್ ಅಲ್ಲಿ ನಿಮ್ ಹೆಸರು ಬರುತ್ತೆ ಇವಾಗ. ಯಾಕಂದ್ರೆ ಜನಗಳ ಪ್ರೀತಿ ಅಷ್ಟು ಸಿಕ್ಕಿದೆ ನಿಮ್ಗೆ. ಅಶ್ವಿನಿ ಅವರು ಒಂದು ಇಂಟರ್ವ್ಯೂ ನಲ್ಲಿ ಮಾತಾಡ್ತಾ ಹೇಳಿದ್ದಾರೆ, ನನಗೆ ಜಾಸ್ತಿ ಓಟ್ ಬಂದಿದೆ, ಗಿಲ್ಲಿಗಿಂತನೂ ಜಾಸ್ತಿ ಓಟ್ ಬಂದಿದೆ, ಆ ಓಟ್ ಏನಾದ್ರೂ ಹೊರಗಡೆ ಬಿಟ್ರೆ ನಾನೇ ಗೆಲ್ತಿದ್ದೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಇದಕ್ ನಿಮ್ ರಿಯಾಕ್ಷನ್ ಏನು ಗಿಲ್ಲಿ ಅವರೇ?
ಏನಿಲ್ಲ ಮೇಡಮ್, ಅದೇನು ಕೇಳಿದ್ರು ಗೊತ್ತಿಲ್ಲ. ನಿಜವಾಗ್ಲೂ ಸಖತ್ ಖುಷಿ ಆಗ್ಬಿಡ್ತು ಮೇಡಮ್ ಸತ್ಯವಾಗ್ಲು.
ಹ್ಮ್ ಹ್ಮ್
ಅದೇ ನಾನು ವೀಕೆಂಡಲ್ಲಿ ಹೇಳಿದೆ, ಇವ್ರ ಅಮ್ಮ ಹೆಂಗಿರ್ತಾರೆ ಮೋಸ್ಟ್ಲಿ ನನಗೆ ಹಳೆ ಸಿನಿಮಾದಲ್ಲಿ ಲೇಡಿ ವಿಲ್ಲನ್ ಬರ್ತಾರಲ್ಲ, ಈ ಮಾರಿಮುತ್ತು ಮೇಡಮ್ ಅವರೆಲ್ಲ ಹಂಗಿರ್ತಾರೆ.
ಹ್ಮ್ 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 ಹ್ಮ್
ಬಂದ ತಕ್ಷಣ ಕೂಗಾಡ್ಕೊಂಡು ನನ್ನ ಮೇಲೆಲ್ಲ ಅರ್ಚಾಡ್ಕೊಂಡು ನನ್ನ ಮಗಳಿಗೆ ಯಾಕೆ ಹಂಗೆ ರೇಗಿಸ್ತೆ, ಕಾಲು ಎಳಿತೆ, ಜಗಳ ಮಾಡ್ತೀಯ ಅಂತೆಲ್ಲ ಬೈತಾರೆ ಅಂತೆಲ್ಲ ಇಮ್ಯಾಜಿನೇಷನು.
ಹ್ಮ್ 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 ಹ್ಮ್
ಅವ್ರು ಬಂದ ತಕ್ಷಣ ಅವರೇ ಹೇಳ್ತಾವ್ರೆ ಅಶ್ವಿನಿ ಮೇಡಮ್, ಅಮ್ಮ ನಾನು ನಿನ್ನ ಮಗಳು, ನಾನು, ನೀನ್ ಯಾಕೆ ಗಿಲ್ಲಿ ಗಿಲ್ಲಿ ಅಂತ ನಾನು ಇದು ಮಾಡ್ತೀನಿ, ನಿನ್ನ ಮಗಳು ನಾನು, ನೀನ್ ನನ್ನ ಜೊತೆ ಮಾತಾಡ್ಬೇಕು ಬಾ ಮಾತು ಹೇಳಕ್ ಹೋಯ್ತಾರೆ.
ಹ್ಮ್ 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 ಹ್ಮ್
ಏ ಇರು ನಟರಾಜನ್ ಜೊತೆ ಮಾತಾಡ್ಕೊ ಬಂದ್ಬಿಡ್ತೀನಿ, ನಾನು ಅತ್ತೆ ಅನ್ನೋದು, ಅವ್ರ ಅಳಿಯ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೆಂಗೆ ಅಂದ್ರೆ ಈಗ ನಮ್ಮೂರಲ್ಲಿ ನಮ್ಮ ಅತ್ತೆದಿರು ಇವ್ರು ನೋಡ್ದಂಗೆ ಆಗೋದು, ಹಂಗೆ ಕನೆಕ್ಟ್ ಆಗ್ಬಿಟ್ರು ಅವರು.
ಹ್ಮ್ ಹ್ಮ್
ಆಮೇಲೆ ನನ್ನನ್ನ ಕ್ಯಾಪ್ಟನ್ ಆಗ್ಬೇಕು ಗಿಲ್ಲಿ ಅಂದ್ಬಿಟ್ಟು ಫೋಟೋ ಹಾಕಿದ್ದು ಅದೆಲ್ಲ ನೋಡ್ಬಿಟ್ಟು ನನ್ಗೇನ್ ಟಚ್ ಮಾಡ್ತಾರೋ ಗೊತ್ತಾಯ್ತಾ ಇಲ್ಲ ಇವರು.
ಹೌದೌದು. ಹಾ
ಏನ್ ಲಾಸ್ಟಲ್ಲಿ ಏನಾರು ಇದೆಲ್ಲ ಏಪ್ರಿಲ್ ಫೂಲು ಮೇ ಫೂಲು ಅಂದ್ಬಿಟ್ಟು ಏನಾರು ಫೂಲ್ ಮಾಡೋಕ್ ಮಾಡ್ತಾವ್ರ ಅಂತ ನಾನು ಆಮೇಲೆ ಗೊತ್ತಾಯ್ತು ಲಾಸ್ಟಲ್ಲಿ, ಓ ಇವರು ಅಂದ್ರೆ ಅದು ಗೊತ್ತಿಲ್ಲ ನನ್ಗೂ.
ಹಾ ಹಾ
ನಾನು ಅನ್ಕೊಂಡಿದ್ದೆ ಒಂದು, ಆದದ್ದೇ ಒಂದು.
ಹ್ಮ್ ಹ್ಮ್
ನಾನು ಇದ್ದದ್ ನೋಡ್ರೆ ಒಳಗಡೆ ಎಲ್ಲ ಲೆಕ್ಕದಲ್ಲಿ ನನಗೆ ಬಂದು ಬೈಬೇಕು, ಎಲ್ಲ ಬಂದು ಕ್ಯಾಪ್ಟನ್ನೇ ಮಾಡ್ಬಿಟ್ರು.
ಹಾ ಹಾ ಹಾ
ಅದೊಂದು ಸಖತ್ ಖುಷಿ ಮೇಡಮ್. ಆಮೇಲೆ ನಮ್ಮ ಫ್ಯಾಮಿಲಿ ಬಂದಾಗ್ಲೂ ಅಷ್ಟೇ, ಎಲ್ಲಾರ್ಗು ಒಂದು ಕುತೂಹಲ ಇತ್ತು, ನೀನೇ ಹಿಂಗ್ ಆಡ್ತೀನಿ ಅಂದ್ರೆ ನಿಮ್ಮ ಅಪ್ಪ ನಿಮ್ಮ ಹೆಂಗಿರ್ಬೇಡ, ಅವ್ರು ಹೆಂಗ್ ಆಡ್ಬೇಡ, ನೀನೇ ಹಿಂಗೆ ಮಾತು ಮಾತು ಮಾತಾಡ್ಕೊಂಡ್ ಕಾಲು ಎಳೆದು ರೇಗಿಸೋದೆಲ್ಲ ಮಾಡ್ತಾ ಇರ್ತೀನಿ, ನಿಮ್ಮ ಅಪ್ಪ ಹೆಂಗಿರ್ಬಾರ್ದು, ನಿಮ್ಮ ಅಪ್ಪ ಎಷ್ಟು ರೇಗಿಸ್ಬಾರ್ದು ನೋಡ್ತೀನಿ ಅಂತ.
ಹ್ಮ್ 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 ಹ್ಮ್
ಬಟ್ ನಮ್ಮ ಅಪ್ಪ ಡೆಡ್ ಆಪೋಸಿಟ್, ಒಳಗಡೆ ಸೈಲೆಂಟ್ ಆಗಿ ಮಾತಾಡ್ಕೊಂಡು ಇದು.
ಹಾ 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 ಹ್ಮ್
ಅದು ಫ್ಯಾಮಿಲಿ ನೋಡಿ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಎಲ್ಲಾರ ಫ್ಯಾಮಿಲಿ, ಸೂರಜನ, ನಮ್ಮ ಸೂರಜನ ಅವ್ರ ಅಮ್ಮ ಕನ್ಫೆಷನ್ ರೂಮಿಂದ ಬಂದಿದ್ದಕ್ಕೆ ಗಿಲ್ಲಿ ಅಂದ್ರೆ ನನಗೆ ಇಷ್ಟ ಅನ್ನೋದು, ಧನುವಣ್ಣವ್ರ ಅಮ್ಮ ಅವರು ನನ್ನ ಮಗ ಇಲ್ಲ ಅಂದ್ರೆ ನಾನು 99 ಗಿಲ್ಲಿಗೆ ಆಗ್ತಿದ್ದು ಅನ್ನೋದು, ನಮ್ಮ ರಘುವಣ್ಣವರ ಅಕ್ಕ ಮಿಸ್ಸಸ್ ವೈಫು ಅವರು ನಾನ್ ರಘುವಣ್ಣನ ಕೊಟ್ಟಿರೋ ಕ್ವಾಟ್ಲಾಗಿ ನನಗೆ ಅವರು ಜಗಳ ಮಾಡ್ತಾರೆ ಅಂತ ನನ್ನ ಇಮ್ಯಾಜಿನೇಷನ್.
ಹಾ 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 ಒಂದು ಗಿಲ್ಲಿಗೆ ಹೌದು ಹೌದು. ವೈಫು. ಅವ್ರಿಗೆ ಮೋಸ್ಟ್ಲಿ ಖುಷಿಯಾಗಿರುತ್ತೆ ಮನೆಯಲ್ಲಿ ರಘು ಯಾರೋ ಒಬ್ರು ಕ್ವಾಟ್ಲೆ ಕೊಡೋರು ಸಿಕ್ಕಿದ್ರಲ್ಲ ಅಂತ.
ನಿಂದು ರಘುದು ನಂಗೆ ಸಖತ್ ಇಷ್ಟ ಆಯ್ತದೆ ಕಾಮಿಡಿ, ನೀವು ಇಬ್ರು ಆಟ ಆಡುದು ಒಂದು ಟಾಮ್ ಅಂಡ್ ಜೆರಿ ತರ ಅಂತ ಅಂದ್ಬಿಟ್ಟು ನನಗೆ ಅವ್ರ ಮಗ ಎಲ್ಲ ಸಖತ್ತು ಏ ಹಿಂಗೆಲ್ಲ ಆಯ್ತಾಯ್ತು.
ಹ್ಮ್
ಆಮೇಲೆ ನಮ್ಮ ರಕ್ಷಿತ್ ಅವರ ಫ್ಯಾಮಿಲಿ, ನಮ್ಮ ಧ್ರುವಣ್ಣವ್ರ ಫ್ಯಾಮಿಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ತಮ್ಮ ಅವ್ರು ಬಂದು ಮಾತಾಡ್ಸಿದ್ದು, ಆಮೇಲೆ ನಾನು ಕ್ಯಾಪ್ಟನ್ ಆಗ್ಬೇಕು ಅಂತ ಮಾಡಿದ್ದು, ಅದೆಲ್ಲ ಮರೆಯಕ್ಕಾಗಲ್ಲ.
ಹೌದು ಹೌದು. ಹ್ಮ್ ಹೆಚ್ಚಾಗಿ ಹ್ಮ್ ಹ್ಮ್ ಹಾ ಹಾ.